I think me too ಅನ್ನೋದು ಎಲ್ಲಿಂದ ಸ್ಟಾರ್ಟ್ ಆಯಿತು ಅನ್ನೋದ್ರ ಬಗ್ಗೆ ನಾನು ಕೂಡ ಮಾತಾಡಿದ್ದೆ. ಆ್ಯಂಡ್ ಅವಾಗ ನನಗೂ ಕರೆ ಬಂದಿತ್ತು ದಟ್ ಸುಮ್ಮನೆ ಬ್ಯಾನ್ ಎಲ್ಲ ಆಗ್ಬಿಡ್ತೀಯ ಅಂತ. ಅವಾಗ ನಾನು ಕೇಳಿದ್ದೆ, ಯಾರು ನನಗೆ ಕರೆ ಮಾಡಿದ್ರು ಅವ್ರಿಗೆ ಕೇಳಿದ್ದೆ, ಬ್ಯಾನ್ ಆಗೋದೇನೋ, ನನಗೆ ಎಲ್ಲಿ ಏನು ರಾಶಿ ರಾಶಿ ಸಿನಿಮಾಗಳು ಮಾಡ್ತಾ ಇದ್ದೀನ ನಾನು ಹಾಗಿದ್ರು ಅಂತ. ಸೊ ನನಗೆ ನನಗೆ ಬ್ಯಾನ್ ಭಯ ಇಲ್ಲ ಅಥವಾ ಅವಕಾಶಗಳು ಸಿಗಲ್ಲ ಅಂತ ಭಯ ಇಲ್ಲ. ಬಟ್ ಡೆಫಿನೆಟ್ಲಿ ಹೌದು, ಶೇಮ್ ಕೂಡ ಮಾಡ್ತಾರೆ, ಥ್ರೆಟನ್ ಮಾಡ್ತಾರೆ. ಇವತ್ತಿಲ್ಲಿ ನನಗೆ ತುಂಬ ಥ್ರೆಟ್ ಮಾಡಿದ್ರು. ನಾನು ನಿಂತ್ಕೋಬೇಕಾದ್ರೆ ತುಂಬ ಬೈಯೋ ಥರ, ಲೈಕ್ ಹಕ್ಕಲ್ಲಿ ಬೈಯೋ ಥರ ಮಾತಾಡಿದ್ರು ಇಲ್ಲಿ ಕೂಡ. ಸರಿ ಮಾತಾಡಲಿ ಅಂತ ನಾನು ಕಾಯ್ತಾ ಇದ್ದೆ, because ನನಗೆ ಗೊತ್ತು that you know ನಮ್ಮ ವಾಯ್ಸ್ ಕೇಳಿಸ್ಕೋಬೇಕು ಅಂತ ಬಂದಾಗ ಬಂದೇ ಬರುತ್ತೆ ಅದು ಅಂತ. ಆ್ಯಂಡ್ ನಾನು ಮಾತಾಡಿದ್ದೀನಿ, ಪರ್ಟಿಕ್ಯುಲರ್ ಇನ್ಸಿಡೆಂಟ್ಸ್ ಕೂಡ ಹೇಳಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.